ನಮಸ್ತೆ friends, welcome to my channel. ಇದೇನು ಅಂತ ಅಂದ್ಕೊಂಡಿರ್ಬೋದು, ಇದು ಕೋಲ್ಕತ್ತಾ ಏರ್ಪೋರ್ಟು. ನಾವು ಬಂದು ಇದು ಶಿಲಾಂಗಿಗೆ ಹೋಗ್ತಾ ಇದ್ದೀವಿ, ಅಂದರೆ Meghalaya ಗೆ. Meghalaya ಗೆ ಬೆಂಗಳೂರಿಂದ ಬಿಟ್ವಿ. ಈಗ ಕಲ್ಕತ್ತಾಲ್ಲಿ ತೆಕ್ಕೊಂಡಿರೋದು ಅಷ್ಟೇ. ಬೆಂಗಳೂರು ಏರ್ಪೋರ್ಟು ಎಲ್ಲರೂ ನೋಡಿರ್ತೀರ, ನಾನು ತೋರಿಸಿದ್ದೀನಿ. ಬಟ್ ಇಲ್ಲಿ ಡಿಫ್ರೆಂಟಾಗಿತ್ತಲ್ವ, ಇದನ್ನು ತೆಕ್ಕೊಂಡು ತೋರಿಸ್ತಾ ಇದ್ದೀನಿ. On the way to the airport ನಾನು ನಿಮ್ಗೊಂದು ಸ್ಟೋರಿ ಹೇಳಬೇಕು. ಅವರು cab driver ದು. ನಾವು ಕೇಳಿದ್ವಿ ಅವರನ್ನು ಹಾಗೆ ಮಾತಾಡ್ತಾ, ತಿಂಗಳಿಗೆ ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಾ ಅಂತ. 4,000 ಅಂದ. 4,000 ಅಂತಂದರೆ ನಾವು ಲೆಕ್ಕ ಹಾಕಿದ್ವಿ, ಒಂದು ದಿನಕ್ಕೆ 4,000 ಅಂದರೆ 1,20,000. ಅದರಲ್ಲೆಲ್ಲ ಖರ್ಚು ಹೋಗಿ 1 ಲಕ್ಷ ಇರ್ಬೋದು ಅವ್ರಿಗೆ ಅಂತ ಅಂದ್ಕೊಂಡ್ವಿ, ಪೆಟ್ರೋಲ್ ಖರ್ಚು ಹೋಗಿ. ಆಮೇಲೆ ಇರೋದಕ್ಕೆ ಎಲ್ಲಿ ಅಂತಂದರೆ ಇರೋದಿಲ್ವಂತೆ, ಅವರು ಏರ್ಪೋರ್ಟಲ್ಲೇ ಒಂದು ರೂಮ್ ಥರ ಕೊಡ್ತಾರಂತೆ 25 ರೂಪಾಯಿಗೆ, ಅಂದರೆ ಸ್ನಾನ ಮಾಡೋಕ್ಕೆ ಅದಕ್ಕೆಲ್ಲ. ಆ ಸ್ನಾನ ಮಾಡಿಕೊಂಡು ಹಾಗೆ ಕಾರಲ್ಲೇ ಮಲ್ಕೋತಾರಂತೆ. ಅವರು ಹಾಸನದವರು. ತುಂಬಾ ಇನ್ಸ್ಪಿರೇಷ್ನಲ್ ಆಗಿತ್ತು. ಯಾಕೆ ಅಂತಂದರೆ ಅದು 4,000 ಬಂದು ಅವ್ರ ಖರ್ಚು ಸೇರಿಸಿ ಅಲ್ಲ, ಖರ್ಚೆಲ್ಲ ಬಿಟ್ಬಿಟ್ಟು ಅವ್ರಿಗೆ 6,000ದಿಂದ 7,000 ಆಗತ್ತಂತೆ. ಅಂದರೆ ಒಂದು ತಿಂಗಳಿಗೆ ಏಳು ಮೂರ್ಲ ಎಷ್ಟು 21, 2,10,000 ಆಗತ್ತೆ.
ಏರ್ಪೋರ್ಟ್ ಆಯ್ತು ಇವಾಗ ಅದ್ರ.
ಅವರು ಇನ್ನೆಲ್ಲ ಆಗಿ ಟೋಲ್ಗೆ
ಬಾ, ಎಷ್ಟು ಚೆನ್ನಾಗಿ
ಜಾಕೆಟ್ಸ್ ನೋಡು, ಅಬ್ಬಾ.
ಒಂದೊಂದ್ಸರಿ ಕೊಡಬೇಕಾಗತ್ತೆ, ವೆರಿ ರೇರ್.
ಇದು ಇಟ್ಕೋ ಬನ್ನು.
ಅದೆಲ್ಲ ಕಂಪನಿನೂ ಕೊಡ್ತಾರೆ, ಬಟ್ ಪೆಟ್ರೋಲ್ಗೆ ಮೇಂಟೆನೆನ್ಸ್ಗೆ ಎಲ್ಲ ತೆಗೆದ್ರೂ ಕೂಡ ಅವ್ರಿಗೆ 4,000-4,500 ಮಿಕ್ಕತ್ತಂತೆ ದಿನಕ್ಕೆ.
ಇದನ್ನೇನೋ ಅಂತಾರಲ್ಲ ಈ ತರ.
ಎಷ್ಟು ಗ್ರೇಟ್ ಅಲ್ವಾ? ನಾವೆಷ್ಟು ಸಾಫ್ಟ್ವೇರು ಅಂತ ಹೇಳ್ತೀವಿ, ಸಾಫ್ಟ್ವೇರ್ಗಿಂತ ಜಾಸ್ತಿ ಇವರೇ ದುಡಿತಾ ಇದ್ದಾರೆ.
ಏನ್ ಚೆನ್ನಾಗಿದೆ ನೋಡು.
ಮತ್ತು ನಾನು ಅಥವಾ ನನ್ನ ಮಕ್ಕಳು ಆಗಲಿ ಕೆಲ್ಸಕ್ಕೆ ಹೋದಾಗ 25,000
ತೋರ್ಸೆ, ಅದು ಏನ್ರಲ್ಲಿ ಮಾಡಿದಾರ ಅದು?
ಗೋಲ್ಡ್.
30,000 ದುಡಿಯೋದೇ ಒಂದು ದೊಡ್ಡ
ಮೆಟಲ್
ಕಾಪರ್ ಕಾಪರ್ ಇದು ಜೂಟ್ ಇರುತ್ತೆ.
ಕಷ್ಟ. ಅಂಥದ್ರಲ್ಲಿ ಇದು ತುಂಬಾ ಇನ್ಸ್ಪಿರೇಷ್ನಲ್ಲು. ಕೆಲಸ ಅನ್ನೋದು ಮಾಡೋದು ಮುಖ್ಯ.
ಹಾಕೋ ಬನ್ನು ಅದನ್ನ.
ನೋಡಿದ್ರಲ್ವ ಯಾವ ಕೆಲಸದಲ್ಲಾದರೂ ಹೇಗೆ ದುಡಿತಾರೆ ಅಂತ. ಇದು ಕೋಲ್ಕತ್ತಾ ಏರ್ಪೋರ್ಟಲ್ಲೇ ತುಂಬ ಬೇರೆ ಬೇರೆ ಇದೆಲ್ಲ ಇತ್ತು.
ಸಖತ್ತಾಗಿ ತೆಗಿಲ್ಲ ಫೋಟೋ.
ಟ್ರೆಡಿಷ್ನಲ್ ಶಾಪ್ ಇದು, ಕಲ್ಕತ್ತಾ ಶಾಪು ಏರ್ಪೋರ್ಟಲ್ಲಿ. ಅದನ್ನೇ ತೆಕ್ಕೊಂಡಿರೋದು. ಎಷ್ಟು ಚೆನ್ನಾಗಿದೆ ನೋಡಿ ಬ್ಯಾಗ್ಸು, ಬೇರೆ ಬೇರೆ ಐಟಮ್ಸು, ದೇವ್ರದ್ದು ಫೋಟೋಸು ಮತ್ತು ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಕಾಂತಾ ಸ್ಟಿಚ್ಚು ಎಲ್ಲ.
ಬ್ಯಾಗ್ ಎಂತ ಬಾಬು
ಇದ್ಯಾರಿದು ಸೀರೆನಾ ಸಾಲ?
ಇಷ್ಟೆಲ್ಲ ಆಗಿ ನಾವು ಮತ್ತು ಏರ್ಪೋರ್ಟಲ್ಲೇ ಸ್ವಲ್ಪ ಹೊತ್ತು ಓಡಾಡ್ತಾ ಇದ್ವಿ, ಏರ್ಪೋರ್ಟು ಕೂಡ ಓಡಾಡ್ತಾ ಇದ್ವಿ.
ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಅದ್ರದ್ದೇ ನಾವು
ನಾನು ಹೇಳಿದ್ನಲ್ಲ friends, ನನಗೆ ಅನ್ನಿಸ್ತು ನಾವೆಷ್ಟು ವೇಸ್ಟಪ್ಪ,
ಇಲ್ಲ, he is different. ಓ ಇಲ್ಲ, ಹ್ಞೂ, ಅವ್ರದ್ದೇ, ಅವ್ರ ಕೆಳಗೆ ಬರುತ್ತೆ ಬಡ್ವೈಸರ್.
ಅವ್ರದ್ದೇ ಇರುತ್ತೆ ಬಾನು. ಅವ್ರಿಲ್ಲ ಅಂದ್ರೆ ಅಲ್ಲೇನಕ್ಕೆ ಇಟ್ಕೊಂತಾರೆ?
ಇಷ್ಟೆಲ್ಲ ನಾವು ಓದಿದ್ರು ತಿಂಗಳಿಗೆ 30,000 ದುಡಿಯೋದು ಕಷ್ಟ ಆಗೋಗಿದೆ.
ಅದೇ ಕರೆಕ್ಟ್.
ನಾವು ಶಿಲಾಂಗಿಗೆ ಬಂದ್ವಿ. ಶಿಲಾಂಗಿಂದ ನಾವು ಫಸ್ಟು ಒಂದು ಪಾರ್ಕಿಗೆ ಹೋದ್ವಿ. ಪಾರ್ಕಿಗೆ ಹೋಗಿರೋ ದಾರಿಯಲ್ಲೇ ತೆಕ್ಕೋತಾ ಇರೋದು ಇದು. ಸಾರಿ, ನಾವು ಹೋಗಿದ್ದು ಫಸ್ಟು ಲೇಕ್ಗೆ, ಅದು ಉಮಿಯಂ ಲೇಕ್ ಅಂತ, ಆಮೇಲೆ ಥಂಕರಾಂಗ್ ಪಾರ್ಕ್ ಅಂತ. ಅದನ್ನೆರಡನ್ನು ತೋರಿಸ್ತೀನಿ ನೋಡಿ. ಇದು ಉಮಿಯಂ ಲೇಕು.
ತುಂಬಾ ಚೆನ್ನಾಗಿತ್ತು. ತುಂಬಾ ಕ್ಲಿಯರ್ ವಾಟ್ರು, ಕಲ್ಲುಗಳೆಲ್ಲ ಒಳಗಡೆ ಏನಿರುತ್ತೋ ನೀರೊಳಗಡೆ ಅವೆಲ್ಲ ಹಾಗೆ ನೀಟಾಗಿ ಕಾಣುತ್ತೆ, ಅಷ್ಟು ಚೆನ್ನಾಗಿದೆ. ತುಂಬಾ ಚೆನ್ನಾಗಿತ್ತು. ತುಂಬ ವೆದರ್ ಎಲ್ಲ ತಣ್ಣಗೆ AC ಹಾಕ್ದಂಗೆ ಇತ್ತು. ನಾವು ಹೋಗಿದ್ದು ಫೆಬ್ರವರಿಯಲ್ಲಲ್ವ, ಡಿಸೆಂಬರಲ್ಲಿ ಎಲ್ಲೋದ್ರೆ ಫ್ರೀಸಾಗಿ ಹೋಗ್ಬಿಡ್ತೀವಂತೆ, ಅಷ್ಟು ಥಂಡಿ. ನೋಡ್ತಾ ಇದ್ದೀವಿ ಎಷ್ಟು ಬಿಸಿಲಿತ್ತು ಗೊತ್ತಾ, ಬಿಸಿಲಿದ್ರೂ ಕೂಡ ತುಂಬ ವೆದರು ತಣ್ಣಗಿರುತ್ತೆ. ತುಂಬಾ ಒಳ್ಳೆ ಪ್ಲೇಸ್ ಅನಿಸ್ತು ನಮಗೆ.
ఏం క్లీన్ చూడు మా నీళ్ళు.
అబ్బా, ఎంత బాగున్నాయి నీళ్ళు.
రివర్ అనుకుంటారు ఎవరైనా చూస్తే. క్లీన్ క్లీన్ మమ్మీ తగ్గుతా. ఏం క్లీన్ ఇది అది చూడు, ఆడ రాళ్ళన్నీ కనిపిస్తాయి.
ನೋಡಿ ಎಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ, ಒಳಗಡೆ ಇರೋದೆಲ್ಲ ಕಾಣ್ತಾ ಇದೆ, ಅಷ್ಟು ಶುದ್ಧವಾಗಿದೆ ನೀರು, ತುಂಬಾನೇ ಶುದ್ಧವಾಗಿದೆ.
ನಾನು ಹಿಂಗಿಂದ ಬರ್ತೀನಿ, ನೀವು ತಿರುಗಿ ಅಂದಿದ ತಕ್ಷಣ ಸ್ಲೋ ಆಗಿ ತಿರುಗಿ. ಮಾ ಇವಾಗ
ಆಡು ಬನು, ಆಡು ಬನು, ಬಾಗ ವಿಡಿಯೋ తీసిండా, ಆಡು ಆಡು.
ಮಕ್ಕಳೆಲ್ಲ ಎಷ್ಟು ಕ್ಯೂಟಾಗಿದ್ದಾರೆ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಕ್ಯೂಟಾಗಿದ್ದಾರೆ. ಅಲ್ಲಿ ತುಂಬ ಇದು ಸ್ನೋ ಥರ ಮತ್ತು ಮಂಜು ಥರ ಇರುತ್ತಲ್ಲ, ಅದಕ್ಕೆ ಮಂಜಿಂದ ಬರ್ನ್ ಆಗುತ್ತೆ ಮುಖದಲ್ಲಿ.
ನಂದು ಇಬ್ರು
ನನಗೂ ಕೂಡ ಆಗುತ್ತೆ ತುಂಬ ಕೋಲ್ಡ್ ಪ್ಲೇಸ್ಗೆ ಹೋದಾಗ. ಎಕ್ಸಾಕ್ಟ್ ಕೆನ್ನೆ ಮೇಲೆ ಅಲ್ಲೆಲ್ಲ ಬರುತ್ತೆ ಬರ್ನಿಂಗು, ಅಷ್ಟು ಚಳಿ ಇರುತ್ತೆ.
ಎಷ್ಟು ಚೆನ್ನಾಗಿದೆ ನೋಡಿ ಇದು ನೆಹರು ಪಾರ್ಕ್ ಇನ್ ಉಮಿಯಂ.
ಇದು ನೆಹರು ಪಾರ್ಕು, ನೋಡಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಏಯ್ ನೋಡು, ನಾನು ಎಲ್ಲ ಕಡೆ ಹಾಕ್ತೀನಿ, ಸೈಲೆಂಟಾಗಿ
ಪಾರ್ಕ್ ಅಂದರೆ ಇನ್ನೇನು ಎಲ್ಲ ಆಟ ಆಡೋದು ಎಲ್ಲ ಇರುತ್ತೆ ಅಂತಲ್ಲ, ಸುಮ್ಮನೆ ಗಿಡಗಳು ಅಷ್ಟೇ, ಪಾತ್ ವಾಕ್ ಮಾಡೋದಕ್ಕೆ.
ಬಣ್ಣ ಬಣ್ಣ ಇವಾಗ ಹೆಂಗೋ ಇನ್ನ ಹೆಂಗ ಕಾಣಿಸ್ತೀನಿ ಅಷ್ಟೇ ಬಣ್ಣ.
ಮತ್ತು ಸುತ್ತೂ ಎಲ್ಲ ಕಡೆನೂ ಫ್ಲವರ್ಸ್ ಇರುತ್ತೆ ಅಷ್ಟೇ.
ಹಿಂಗೆ ತೆಗಿ, ಹಿಂಗೆ ಒಳ್ಳೊಳ್ಳೆ ಫೋಟೋ ತೆಗ್ದು ಕಳಿಸಿ, ನಾನು ಪೋಸ್ಟ್ ಮಾಡಿ. ಅರ್ಥ ಆಯ್ತಾ? ಇವಾಗ ನೀನು ಪೋಸ್ಟ್ ಮಾಡು, ನಾನು ಪೋಸ್ಟ್ ಮಾಡ್ಕೊಂಡು. ಓ, ನಿದ್ದೆ ಬರ್ತಾ ಇದೆ.
ಇದು ನೋಡಿ ರೋಸು ಡಿಫ್ರೆಂಟಾಗಿದೆ. ಈ ರೋಸು ನೀವು ನೋಡ್ತಾ ಇರ್ಬೋದು, ನೋಡ್ತಾ ಇದ್ದೀರಾ ಎಷ್ಟು ಲೇಯರ್ಸ್ ಇದೆ ನೋಡಿ. ತುಂಬಾ ಲೇಯರ್ಸು, ಒತ್ತೊತ್ತಿಗಿದೆ.
ಏನು?
ಅದು ಎಷ್ಟು ಒತ್ತಿಗಿದೆ ಅಂದರೆ ಅಬ್ಬಾ, ನಾನು ಎಲ್ಲೂ ನೋಡೇ ಇಲ್ಲ ಇಷ್ಟು ಥರ, ಇಷ್ಟು ಡಿಫ್ರೆಂಟಾಗಿರೋ ರೋಸು. ರೋಸ್ ಕೂಡ ತುಂಬಾ ಚೆನ್ನಾಗಿತ್ತು.
And some sambar.
ಮತ್ತು ಅದಾದಮೇಲೆ ನಾವು ಶಿಲಾಂಗಲ್ಲಿ ಡಾನ್ ಬಾಸ್ಕೋ ಮ್ಯೂಸಿಯಂ ಅಂತಾರೆ. ಅಂದರೆ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಅಂತಂದರೆ ಸಿಸ್ಟರ್ ಸ್ಟೇಟ್ಸ್ ಅಂತಾರಲ್ಲ, ಆ ಸಿಸ್ಟರ್ ಸ್ಟೇಟ್ಸ್ದು ಎಲ್ಲ ಫುಲ್ಲು ಟ್ರೆಡಿಷನ್ದು ಅದ್ರ ಬಗ್ಗೆನೇ ಅವರು ಒಂದು ಮ್ಯೂಸಿಯಂ ಮಾಡಿದ್ದಾರೆ. ಅದಕ್ಕೆ ಡಾನ್ ಬಾಸ್ಕೋ ಮ್ಯೂಸಿಯಂ ಅಂತಾರೆ. ತುಂಬಾ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ವಾ. ಒಳಗಡೆ ಎಲ್ಲ ಫೋಟೋ ತೆಕ್ಕೋಬೇಕಾದ್ರೆ ಮತ್ತೆ 1000 ರೂಪಾಯಿ ಕೊಡಬೇಕಾಗುತ್ತೆ, whether it is mobile or not. So ಅದಕ್ಕೆ ನಾವು ತಗೊಂಡಿಲ್ಲ ಒಳಗಡೆ ಫೋಟೋಸು. ನೋಡ್ತಾ ಇದ್ದಿಲ್ಲಲ್ಲ ಹೊರಗಡೆಯಿಂದ. ಅಂದರೆ ಅವ್ರದ್ದು ಟ್ರೆಡಿಷನ್ ಅಂತಂದರೆ ಹೆಂಗೆ ಈ ಆದಿವಾಸಿಗಳಿಂದ ಮುಂದಕ್ಕೆ ಬಂದಿದೆ ಅದನ್ನೆಲ್ಲ ತೋರಿಸಿದ್ರು. ತುಂಬಾ ಚೆನ್ನಾಗಿತ್ತು. 100 ರುಪೀಸ್ ಅನಿಸುತ್ತೆ ಚಾರ್ಜು. ಅಲ್ಲಿಂದ ನೋಡಿ ನಾವು ಹೋಟೆಲ್ಗೆ ಹೋದ್ವಿ. ಹೋಟೆಲಲ್ಲೆಲ್ಲ ಸಾಮಾನು ಇಟ್ಬಿಟ್ಟು ಇಲ್ಲಿ ಒಂಥರ ಚೀಪ್ ಮಾರ್ಕೆಟ್ ಇರುತ್ತಲ್ಲ, ಅದು ತುಂಬ ಕಡಿಮೆ ರೇಟ್ಗೆ, ನಮ್ಮದೆಲ್ಲ ಚಿಕ್ಕಪೇಟೆ ಎಲ್ಲ ಇದೆಯಲ್ಲ ಹಾಗಿತ್ತು. ಇದನ್ನೇ ಪೊಲೀಸ್ ಬಜಾರ್ ಅಂತಾರೆ. ತುಂಬ ಏನು ಕಡಿಮೆ ಇಲ್ಲ, ಆದರೆ ಬೇರೆ ಕಡೆಗಿಂತ ಕಡಿಮೆ ರೇಟ್ ಇರುತ್ತೆ. ಯಾರಾದರೂ ಶಾಪಿಂಗ್ ಮಾಡೋದಾದರೆ ಈ ಪೊಲೀಸ್ ಬಜಾರ್ಗೆ ಬಂದೇ ಬರ್ತಾರೆ, ವಿಸಿಟರ್ಸ್ ಅಂತೂ ಬಂದೇ ಬರ್ತಾರೆ. ನಾವು 2 ಪೇರ್ ಆಫ್ ಗ್ಲೌಸ್ ತೊಗೊಂಡ್ವಿ, ತುಂಬಾ ಚಳಿ ಇತ್ತಲ್ವ ನನ್ನ ಹಸ್ಬೆಂಡು ಮಕ್ಕಳು. ಮತ್ತು ಸ್ವೆಟರ್, ಶಾಲ್, ಜೀನ್ಸು ತೊಗೊಂಡ್ರು ನಮ್ಮ ಮಕ್ಕಳು. ಅದೆಲ್ಲ ಟ್ರಿಪ್ಪಿಂದ ಬಂದಮೇಲೆ ನಿಮ್ಗೊಂದ್ಸರಿ ತೋರಿಸ್ತೀನಿ ಏನೇನು ತೊಗೊಂಡಿದ್ವಿ ಅಂತ. ತುಂಬಾ ಚೆನ್ನಾಗಿತ್ತು. ಇವತ್ತು ಒಂದಿನ ಮುಗೀತು ಅಂದರೆ ನಾವು 11 ಓ ಕ್ಲಾಕಿಂದ ಇವಾಗ ಎಷ್ಟು ಗಂಟೆ ಅಂದ್ಕೊಂಡಿದ್ದೀರಾ? 6 ಗಂಟೆಗೆಲ್ಲ ಕತ್ತಲಾಗತ್ತೆ. ಇವೆಲ್ಲ ಜೀನ್ಸ್ ಎಲ್ಲ ಇತ್ತು. ಜೀನ್ಸಲ್ಲೂ 300 ರೂಪಾಯಿ ಒಂದೊಂದು, ತುಂಬಾ ಕಡಿಮೆ ಇತ್ತು. ಅದರಲ್ಲಿ ಸೆಲೆಕ್ಟ್ ಮಾಡಿ ನನ್ನ ಮಗಳು ತಗೊಂಡ್ರು. ಇಲ್ಲಿ ನೋಡಿ ಎಲ್ಲ ಸ್ವೆಟರ್ಸು ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಬಟ್ ಊಟಿಯಲ್ಲಿ ಇನ್ನೂ ಚೀಪ್ ಇರುತ್ತೆ ಸ್ವೆಟರ್ಸು, ನನಗನ್ಸಿದ್ದು ಅದೇನೆ. ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದೆ ಸ್ವೆಟರ್ಸ್ ಎಲ್ಲ, 300 ರೂಪಾಯಿ ಹೇಳ್ತಾಯಿದ್ರು, 200 300 ಹೇಳ್ತಾಯಿದ್ರು.
ಇದೆಲ್ಲ ಶೂ ಲೇಸು, ಶೂ ಒಳಗಡೆ ಹಾಕುವಂಥ ಸೋಲು ಎಲ್ಲ ಮಾರಾಟ ಮಾಡ್ತಾಯಿದ್ರು. ಬಾಚಣಿಗೆ, ಕನ್ನಡಿ ಎಲ್ಲ ಇತ್ತು. ಫ್ರೂಟ್ಸ್ ಕೂಡ ಸಣ್ಣ ಸಣ್ಣ ಪ್ಯಾಕೆಟ್ ತುಂಬ ಕಾಸ್ಟ್ಲಿ, ಆದರೆ ಒಂದೊಂದು ಪ್ಯಾಕೆಟ್ಗೆ 20 ರೂಪಾಯಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.